2 ಪಾವು ಅಕ್ಕಿಗೆ 1 ಈರುಳ್ಳಿ, 2 ಬೆಳ್ಳುಳ್ಳಿ ಗೆಡ್ಡೆ, 1 ಇಂಚ್ ಶುಂಠಿ, 10 ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, 1 ಸ್ಪೂನ್ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಳೋದು. ಈಗ ಬಾಣಲೆ ಇಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಬರೋ ಹತ್ರ ಅದು ಖಾರ ಸ್ವಲ್ಪ ಇದಾಗಂಗೆ ಹುರ್ಕೊಳ್ಳಿ. ಈಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಗಡ್ಡೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಅದಕ್ಕೆ ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಅದೊಂಚೂರು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈ ಥರ ಸಣ್ಣ ಉರಿಲಿ ಹುರ್ಕೊಳ್ಳಿ. ಹಿಂಗೆ ಹುರ್ಕೊಂಡು ಇದು ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಬಂದಮೇಲೆ ಪುದೀನ, ಕೊತ್ತಂಬರಿ ಅದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಅದು ಎಲ್ಲ ಫ್ರೈ ಆದಮೇಲೆ ಇನ್ನೇನು ಸ್ವಲ್ಪ ತಿಳಿಸ್ತೀನಿ ಅನ್ನುವಾಗ 1-2 ಸ್ಪೂನ್ ತೆಂಗಿನಕಾಯಿ ಸಾಕು. ಚೆನ್ನಾಗಿ ಕಲರ್ ಬಂದಿದೆ, ಚೆನ್ನಾಗಿ ಫ್ರೈ ಆಗಿರುತ್ತೆ, ಒಳ್ಳೆ ಬಿರಿಯಾನಿ ಸ್ಮೆಲ್ ಬರುತ್ತೆ ಅವಾಗ. ಈಗ ಪುದೀನ ಕೊತ್ತಂಬರಿ ಹಾಕ್ತಾಯಿದ್ದೀನಿ ನೋಡಿ. ಶುಂಠಿ ಹಾಕಿಲ್ಲ, ಶುಂಠಿ ಬೇಡ, ಆಮೇಲೆ ಹಾಕೋದಾಯಿತು. ಈಗ ಫ್ರೈ ಮಾಡ್ಕೊಳ್ತೀನಿ ಇದನ್ನು. ಸ್ವಲ್ಪ ಎಲ್ಲ ಇದಾಗಬೇಕು, ಬ್ರೌನ್ ಕಲರ್, ಸ್ವಲ್ಪ ಲೈಟ್ ಬ್ರೌನ್ ಬಂದರೆ ಸಾಕು. ಆವಾಗ ಒಂಥರ ಗ್ರೀನ್ ಕಲರ್ ಇರುತ್ತೆ, ಕಲರು ಸೇಡಾಗಲ್ಲ, ಪಲಾವು ಬಿರಿಯಾನಿನೂ ಏನು ಮಾಡೋಕ್ಕಾಗಲ್ಲ, ಆ ಥರ ಇರುತ್ತದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಹುರ್ಕೊಳ್ಳಿ, ಸಣ್ಣ ಉರಿಲಿ ಹಿಂಗೆ ಹುರ್ಕೊಳ್ಳಿ. ನೋಡಿ ಇವಾಗೆಲ್ಲ ಹುರಿದಿದ್ದೀನಿ, ಎಲ್ಲ ಹುರಿದಾಗಿದೆ, ಎಲ್ಲ ಫ್ರೈ ಆಗಿದೆ. ಇವಾಗ ಕಾಯಿ ಹಾಕ್ತಿದ್ದೀನಿ 2 ಸ್ಪೂನು. ನೋಡಿ ಎಷ್ಟು ಸಾಕು ಕಾಯಿ, ಸಾಕಿಷ್ಟು. 2 ಸ್ಪೂನ್ ಹಾಕಿದ್ದೀನಿ ಸಾಕು. ಇಷ್ಟು ಇದನ್ನು ಹಾಕ್ಕೊಂಡು ಸ್ವಲ್ಪ ಅದೊಂಚೂರು ಕಲರ್ ಚೇಂಜ್ ಆಗೋವರೆಗೂ ಹಂಗೆ ಹುರ್ಕೊಳ್ಳಿ ಸಾಕು. ಲಾಸ್ಟಲ್ಲಿ ಶುಂಠಿ ಹಾಕಿ ಇದು ಹಾಕ್ಕೊಂಡು ಸ್ವಲ್ಪ ಸೈಡ್ಗೆ ಇಟ್ಬಿಟ್ರೆ ಆಯಿತು. ಸಾಕಿಷ್ಟು. ನೋಡಿ ಈ ಥರ ಆಗಬೇಕು. ಶುಂಠಿ ಹಾಕ್ತಾಯಿದ್ದೀನಿ ನೋಡಿ.
ಅಷ್ಟೇನಾ?
ಈಗ ಕುಕ್ಕರ್ ಇಡ್ತೀನಿ ಇವಾಗ. ಕುಕ್ಕರ್ ಇಟ್ಟಿದ್ದೀನಿ, ತುಪ್ಪ ಹಾಕ್ತಿದ್ದೀನಿ ಅರ್ಧ ಸೌಟು, ಒಂದು ಸೌಟು ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಗಲಿ, ಸ್ವಲ್ಪ ಕರಗಿ ಹಿಂಗೆ ಕೈ ಆಡ್ಸೋಕೆ ಕರ್ಕೊಳ್ಳುತ್ತೆ. ಈಗ ಸ್ಟಾರ್ ಹೂವು ಹಾಕ್ತಾಯಿದ್ದೀನಿ. ಈಗ ನಾನು ಏಲಕ್ಕಿ ಕಾಯಿ, ಲವಂಗ, ಚಕ್ಕೆ ಹಾಕಿದ್ದೀನಿ, ಜಾಯಿಪತ್ರೆ, ಸೋಂಕಾಳು. ಸ್ವಲ್ಪ ಈ ಸ್ಮೆಲ್ಲು ಬರೋವರೆಗೂ ಹುರಿರಿ. ಸ್ವಲ್ಪ ಹಿಂಗೆ ಒಂಚೂರು ಹಂಗೆ ಅಲ್ಲಾಡ್ಸಿದ್ರೆ ಅವ್ರಿಗೆ ಆಗೋಗುತ್ತದು. ಈಗ 2 ಗೆಡ್ಡೆ ಈರುಳ್ಳಿ ಹಾಕ್ತಾಯಿದ್ದೀನಿ. 2 ಈರುಳ್ಳಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ ತೆಳುಗೆ, ತುಂಬ ದಪ್ಪ ಕಟ್ ಮಾಡ್ಕೋಬಾರ್ದು, ಉದ್ದುದ್ದಕ್ಕೆ ತೆಳುಗೆ ಕಟ್ ಮಾಡಿಕೊಂಡ್ರೆ ಈ ಥರ ಹಂಗೆ ಫ್ರೈ ಮಾಡ್ತಾಯಿರಿ. ಈಗ 1 ಸ್ಪೂನ್ ಉಪ್ಪು ಹಾಕ್ತೀನಿ. ಏಕೆಂದರೆ ಉಪ್ಪು ಹಾಕೋದು ಏನಕ್ಕೆ ಅಂತಂದರೆ ಬೇಗ ಬ್ರೌನ್ ಕಲರ್ ಬರುತ್ತೆ ಕ್ಯಾರೆಟು.
ಹುರುಳಿಕಾಯಿ, ಕ್ಯಾರೆಟು ಹುರುಳಿಕಾಯಿ ಎರಡು ಒಟ್ಟಿಗೆ ಹಾಕಿ, ಪರವಾಗಿಲ್ಲ, ಏನಾಗಲ್ಲ, ಬಾಡ್ಕೊಳ್ಳೋದು ಬೇಗ. ಆಲೂಗೆಡ್ಡೆ ಹಾಕ್ಬಿಟ್ಟು ಹಿಂಗೆ ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ ಚೆನ್ನಾಗಿ. ಇವಾಗ ಟೊಮೆಟೊ ಎರಡು ಟೊಮೆಟೊ, ಒಂದು ಆಪಲ್ಲು, ಒಂದು ನಾಟಿ ಟೊಮೆಟೊ ಹಾಕಿದ್ದೀನಿ. ಈಗ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಳಿ. ಏಕೆಂದರೆ ಟೊಮೊಟೊ ಹಾಕಿರ್ತೀನಿ ನೋಡಿ, ಉಪ್ಪು ಹಾಕಿರ್ತೀನಿ ನೋಡಿ, ಅದು ನೀರು ಬಿಟ್ಕೊಳ್ಳುತ್ತೆ. ಆ ನೀರಲ್ಲಿ ಚೆನ್ನಾಗಿ ಬೇಯುತ್ತೆ. ಹಿಂಗೆ ಅರ್ಶಿನ ಪುಡಿ ಒಂದು ಸ್ಪೂನು, ಒಂಚೂರು ಮೇಲೆ ಒಂಚೂರು ಹಾಕಿದ್ದೀನಿ. ಧನಿಯಾ ಪುಡಿ 2 ಸ್ಪೂನು, ಗರಂ ಮಸಾಲ ಎಲ್ಲ ಹಾಕ್ಕೊಂಡು ಎಲ್ಲ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಆ ತರಕಾರಿ ಫ್ರೈ ಆಯ್ತಾಯಿದೆ, ಚೆನ್ನಾಗಿ ಫ್ರೈ ಆಗಲಿ ಅದು. ಇದು ತಣ್ಣಗಾಗಿದೆ, ಮಸಾಲೆ ಹುರ್ಕೊಂಡಿದ್ನಲ್ಲ ಅದೆಲ್ಲ ತಣ್ಣಗಾಗಿದೆ. ಇವಾಗ ತಣ್ಣಗಾಗಿರೋದು ಈಗ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋತೀನಿ. ರುಬ್ಬಿಟ್ಟು ಅದಕ್ಕೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ ಒಂದಿಷ್ಟೊತ್ತು. ಒಂದು ಸಲ ತಿರುಗಿಸಿ. ಇವಾಗ ಸ್ವಲ್ಪ ನೀರು ಬರ್ಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಕೈ ಆಡಿಸ್ಬಿಟ್ಟು ಹಿಂಗೆ ಈ ಥರ ಕೈ ಆಡಿಸ್ಬಿಟ್ಟು ಮುಗೀತು. 2 ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ, 2 ಪಾವು ಹಾಕಿದ್ದೀನಿ ಅಕ್ಕಿನ. 2 ಪಾವು ಅಕ್ಕಿದೆ ತೊಳೆದ್ಬಿಟ್ಟು ನೀರು ಚೆಲ್ಬಿಟ್ಟು ಬೇರೆ ನೀರು ಹಾಕ್ಕೊಂಡಿದ್ದೀನಿ. ಈಗ ಹಾಕ್ತಾಯಿದ್ದೀನಿ. ಈಗ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು 10-15 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಖಾರ ಎಲ್ಲ, ಖಾರ ಮಸಾಲೆ ಎಲ್ಲ ಅಕ್ಕಿಗೆ ಹಿಡಿಬೇಕು. ಉಪ್ಪು, ಖಾರ, ಮಸಾಲ ತರಕಾರಿಗೆ ಅದಕ್ಕೆಲ್ಲ ಚೆನ್ನಾಗಿ ಗ್ರೈಂಡ್ ಆಗಬೇಕು. ಚೆನ್ನಾಗಿ ಇಟ್ಕೊಂಡ್ರೆ ಆಮೇಲೆ ಆ ನೀರು ಹಾಕೋಣ, ಫ್ರೈ ಮಾಡೋಣ. ಇವಾಗ ನೀರು ಹಾಕೋಣ. ಇವಾಗ ನೀರು ಹಾಕ್ತಾಯಿದ್ದೀನಿ. ಇವಾಗ ಒಂದು ಪಾವು ಅಕ್ಕಿಗೆ 1.5 ಗ್ಲಾಸ್ ನೀರು ಹಾಕ್ತೀನಿ ಸಾಕು. 2 ಪಾವಿಗೆ ನಾನು 3 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಏಕೆಂದರೆ ಅಲ್ಲಿ ತರಕಾರಿ ಎಲ್ಲ ನೀರು ಬಿಟ್ಕೊಳುತ್ತಲ್ವ, ಹಾಗೂ ಉದ್ರಾಗ ಚೆನ್ನಾಗಿ ಕರೆಕ್ಟಾಗಿ ಬರುತ್ತೆ ಹಾಕಿ. ಯಾವತ್ತೂ ಅಷ್ಟೇ, ಒಂದು ಪಲಾವ್ ಮಾಡಿ ವೆಜಿಟೇಬಲ್ ಬಾತ್ ಮಾಡೋದ್ರೆ ತರಕಾರಿಯಲ್ಲಿ ನೀರಿನ ಅಂಶ ಇರುತ್ತೆ. 1 ಗ್ಲಾಸ್ ಅಕ್ಕಿಗೆ, ಒಂದು ಪಾವು ಅಕ್ಕಿಗೆ 1.5 ಗ್ಲಾಸ್ ನೀರು ಹಾಕಿ, 2 ಪಾವು ಹಾಕಿದ್ರೆ 3 ಗ್ಲಾಸ್ ಹಾಕಿ ಸಾಕು, ಕರೆಕ್ಟಾಗಿ ಬರುತ್ತೆ ಉದ್ದುದ್ರಾಗಿ. ಉಪ್ಪು ಹಾಕ್ತಾಯಿದ್ದೀನಿ. ಟೇಸ್ಟ್ ನೋಡ್ಕೊಳ್ಳಿ. ಇವಾಗ ಅವಾಗ ಒಂದು ಸ್ಪೂನ್ ಉಪ್ಪು ಹಾಕಿದ್ದೀವಿ ತರಕಾರಿ ಬೇಯಬೇಕಾದ್ರೆ, ಅದನ್ನು ಇದನ್ನು ಟ್ಯಾಲಿ ಮಾಡಿ ನೋಡಿ. ಇವಾಗ ಕುದೀತಾ ಇದೆ, ಚೆನ್ನಾಗಿ ತಿರುಗಿಸಿದ್ದೀನಿ. ಚೆನ್ನಾಗಿ ಕುದ್ದಿ ಇವಾಗ ಟೇಸ್ಟ್ ನೋಡಿ. ಅವಾಗ ಒಂದು ಸ್ಪೂನ್ ಉಪ್ಪು ಹಾಕಿದ್ದೀನಲ್ವ, ಇವಾಗ ಟೇಸ್ಟ್ ನೋಡಿ. ಟೇಸ್ಟ್ ನೋಡ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದೇ ವಿಜಿಲು, ವಿಜಿಲ್ ಫುಲ್ ಬರೋದು ನೋಡಿ. ಒಂದು ವಿಜಿಲ್ ಆಯಿತು, ತೆಗ್ದಿದ್ದೀನಿ. ಒಂದನ್ನು ಅಕ್ಕಿ ಒಂದಕ್ಕೆ ಅಂಟ್ಕೊಂಡಿಲ್ಲ, ಉದುದ್ರಾಗಿ ಫ್ರೆಶ್ಶಾಗಿ ಬಂದಿದೆ. ಸ್ಮೆಲ್ ಗಮ್ ಅಂತ ಇದೆ. ಒಂದು ಬೌಲು ಹಾಕಿದ್ದೀನಿ, ತುಂಬ ಸ್ವಾದಿಷ್ಟವಾಗಿದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.